ವೀಕ್ಷಕರೇ ನಮಸ್ಕಾರ. ಈ ಬಾರಿಯ ಚುನಾವಣೆ ನಾವು ಪ್ರತಿ ಸರಿ ಹೇಳ್ತಾ ಇರ್ತೀವಿ, ತುಂಬಾನೇ ಹೈ ವೋಲ್ಟೇಜ್ ಎಲೆಕ್ಷನ್. ಯಾಕೆ ಅಂದ್ರೆ ಆಯಾ ಪಕ್ಷಗಳಿಗೆ ಅದರದ್ದೇ ಆಗಿರುವಂತಹ ಸಾಕಷ್ಟು ಟಾಸ್ಕ್ಗಳಿದೆ. ಅದರ ಜೊತೆಗೆ ಈ ಬಾರಿ ಇವತ್ತು ನಾವು ಜೆಡಿಎಸ್ ನ ಬಗ್ಗೆ ಮಾತನಾಡ್ತಾ ಹೋಗ್ತೀವಿ. ಜೆಡಿಎಸ್ಗೆ ಅಂತೂ ಈ ಬಾರಿ ತುಂಬಾನೇ ಹೈ ವೋಲ್ಟೇಜ್ ಎಲೆಕ್ಷನ್. ಕಾರಣ ಇಷ್ಟೇ, ಮೂರು ಕ್ಷೇತ್ರಗಳಲ್ಲಿ ಗೆಲ್ಲಲೇಬೇಕಾಗಿರುವಂತಹ ಅನಿವಾರ್ಯತೆ. ಆದರೆ sumalatha ಕೊಟ್ಟಿರುವಂತಹ ಟಾಂಗ್ ಇದೆ ಅಲ್ಲ, ಅದರಿಂದ ಸುಧಾರಿಸ್ಕೊಳ್ಳುತ್ತಾ ಅನ್ನುವಂಥದನ್ನ ನೋಡ್ಬೇಕು ಜೆಡಿಎಸ್ ಪಕ್ಷ. ಹಾಗಾದ್ರೆ ಆಗಿದ್ದಾದ್ರೂ ಏನು, ಎಲ್ಲವನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಇವತ್ತಿನ ಈ ವಿಡಿಯೋದಲ್ಲಿ. ಹೈ ವೋಲ್ಟೇಜ್ ಕ್ಷೇತ್ರ mandya ಮೈತ್ರಿಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಈಗ ಸಾಬೀತಾಗಿದೆ. ಬಿಜೆಪಿಯನ್ನ ಬೆಂಬಲಿಸಿ ಕ್ಷೇತ್ರವನ್ನೇ ಬಿಟ್ಟುಕೊಟ್ಟ ಹಾಲಿ ಸಂಸದೆ sumalatha ambareesh ಕೊನೆಗೂ ಮೈತ್ರಿ ಅಭ್ಯರ್ಥಿ hd kumaraswamy ಪರ ಪ್ರಚಾರಕ್ಕೆ ತೆರಳಲೇ ಇಲ್ಲ. ಬಹಿರಂಗ ಪ್ರಚಾರದ ಕೊನೆಯ ದಿನವಾದ ಬುಧವಾರ sumalatha mandyaದಲ್ಲಿ ಪ್ರಚಾರವನ್ನ ಮಾಡುವ ವೇಳಾಪಟ್ಟಿ ಸಿದ್ಧಗೊಂಡಿತ್ತು. ಆದರೆ ಹಠಾತ್ ರಾಜಕೀಯ ಬೆಳವಣಿಗೆಯಲ್ಲಿ sumalatha ಪ್ರಚಾರಕ್ಕೆ ತೆರಳಲಿಲ್ಲ. ಇದರಿಂದ ಜೆಡಿಎಸ್ ಕಂಗೆಟ್ಟು ಹೋಗ್ಬಿಟ್ಟಿದೆ. ಅಲ್ಲದೆ sumalatha ಪರವಾಗಿ ಕಳೆದ ಚುನಾವಣೆಯಲ್ಲಿ ಭರ್ಜರಿ ಪ್ರಚಾರವನ್ನು ನಡೆಸಿದ್ದ ನಟ ದರ್ಶನ್ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಪ್ರಚಾರವನ್ನ ನಡೆಸಿದ್ದಾರೆ. ಆದ್ರೆ ಹಾಲಿ ಸಂಸದರಾಗಿರುವಂತಹ sumalatha ಮೈತ್ರಿ ಅಭ್ಯರ್ಥಿ ಪ್ರಚಾರದಿಂದ ದೂರ ಉಳಿದಿದ್ದನ್ನ ಜೀರ್ಣಿಸಿಕೊಳ್ಳೋದಕ್ಕೂ ಜೆಡಿಎಸ್ಗೆ ತುಂಬಾನೇ ಕಷ್ಟ ಆಗಿದೆ. ಇನ್ನೊಂದು ಮೂಲಗಳ ಪ್ರಕಾರ ಬಿಜೆಪಿ ಹೈಕಮಾಂಡ್ ಸೂಚನೆಯಂತೆಯೇ sumalatha ಪ್ರಚಾರಕ್ಕೆ ಬಿಜೆಪಿಯ ತಡೆ ಒಡ್ಡಿದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಒಟ್ನಲ್ಲಿ sumalatha ಮೈತ್ರಿ ಪರ ಪ್ರಚಾರಕ್ಕಿಳಿಯದೆ ಕೈಕೊಟ್ಟಿದ್ದು ಜೆಡಿಎಸ್ ನಾಗಾಲೋಟಕ್ಕೆ ಚಿಕ್ಕ ಬ್ರೇಕ್ ಹಾಕಿದಂತಾಗಿದೆ. ಅಷ್ಟೇ ಅಲ್ಲ, ಹಾಸನದಲ್ಲಿಯೂ ಕೂಡ ಇದೇ ರೀತಿಯ ಕಥೆಯಾಗಿದೆ. ಬಿಜೆಪಿಯ ಕೆಲವರ ಸಹಕಾರ ಸಿಕ್ಕಿಲ್ಲ, mandyaದಲ್ಲಿ sumalatha ಸಹಾಯ ಮಾಡಲಿಲ್ಲ ಅಂತ ಮಾಜಿ ಪ್ರಧಾನಿ hddevegowda ಕಿಡಿಕಾರಿದ್ದಾರೆ. ಹಾಸನದಲ್ಲಿ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಅದು ಅವರ ಮೊಮ್ಮಗನ ಒಂದಿಷ್ಟು ವಿಚಾರಗಳಿಗೂ ಸಂಬಂಧಪಟ್ಟಂತೆ ಕೂಡ ಒಂದಿಷ್ಟು ವಿವಾದಗಳು ಇತ್ತೀಚೆಗೆ ಆಗ್ತಾ ಇರುವಂಥದ್ದು ಬಹಿರಂಗವಾಗಿ ಮಾಧ್ಯಮಗಳು ಹೇಳದೇ ಇದ್ರೂ ಕೂಡ ಅದು ಒಂದು ರೀತಿ ಅಂತರಾಳದಲ್ಲಿ ಹರಿದಾಡ್ತಾ ಇರುವಂತಹ ಬಿಸಿ ಬಿಸಿ ಸುದ್ದಿಯಾಗಿದೆ. ಇದೆಲ್ಲವನ್ನ ನೋಡ್ತಾ